ಗೋವಿನ ತುಪ್ಪವನ್ನು ಔಷಧಗಳನ್ನು ಹಾಕಿ ತಯಾರಿ ಮಾಡಿರುವಂತಹ ತುಪ್ಪ.
ಹಾಂ ಹಾಂ
ಕಫದ ಒಂದು ಇಂಬ್ಯಾಲೆನ್ಸ್ಗಳಾಗಿರ್ತದೆ.
ಓಕೆ.
ಉತ್ಲೇಷಿತ ಕಫವನ್ನು ತೆಗೆಯುವಂತಹ ಒಂದು ಉದ್ದೇಶದಿಂದ ಈ ಧೂಮಪಾನವನ್ನು ಕೊಡ್ತೇವೆ. ನಾವು ಜನರಲ್ ಆಗಿ ಒಂದು ನಿಮಿಷಕ್ಕೆ 10ರಿಂದ 12 ಸತಿ ಕಣ್ಣನ್ನು ಮುಚ್ಚಬೇಕು. ಕೆಲವೊಬ್ಬರಿಗೆ ದೃಷ್ಟಿಹೀನತೆ ಇರ್ತದೆ, ತುಂಬ ಕಡಿಮೆ ಇರ್ತದೆ.
ಹ್ಞೂ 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 ಎಸ್ ಎಸ್ ಎಸ್.
ಅಂತಹ ಕಂಡೀಷನ್ಸ್ಗಳಲ್ಲೂ ಈ ಒಂದು Akshi Tarpana ಅನ್ನುವಂಥದ್ದು ಬಹಳಷ್ಟು ಸಹಕಾರಿಯಾಗುವಂತಹ. ಕಣ್ಣನ್ನು ಓಪನ್ ಮಾಡಿ ಮಾಡ್ತಾ ಇದ್ದಾರೆ ನೋಡಿ.
ಓ ಹೋ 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 ಹೋ.
ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಈ ಧೂಮವರ್ತಿಯನ್ನು ನಾವು ತಯಾರು ಮಾಡಿರ್ತೀವಿ. ತುಂಬ ಜನರಿಗೆಲ್ಲ ಕಳೆದ 15 ವರ್ಷದಿಂದ ನೋಡಿದ್ದೀವಿ, they got very good results.
ಹಾಂ.
Direct ಆಗಿ ಆ ಒಂದು ಲ್ಯೂಬ್ರಿಕೇಶನ್ ಕೊಡೋದು ನಮ್ಮ ಕಣ್ಣು ಮುಚ್ಚಿದ್ರೆ ಮಾತ್ರ. ಮೆಡಿಕೇಟೆಡ್ ಗೀನ ನಿಧಾನವಾಗಿ ಹಾಕ್ತಾರೆ. ಇದನ್ನು ಕಾಟನ್ ಹತ್ತಿನ ಯೂಸ್ ಮಾಡಿಕೊಂಡು ಸಹ ಹಾಕಬಹುದು. ಲ್ಯೂಬ್ರಿಕೇಶನ್ನು ಅಥವಾ ಏನಿದು ಅಬ್ಸಾರ್ಪ್ಷನ್ ಕಣ್ಣಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಡಾಕ್ಟ್ರೆ, ಈಗ ನಿನ್ನೆ ನಾವು ಕಟಿಬಸ್ತಿ ಬಗ್ಗೆ ಒಂದು ಕಾರ್ಯಕ್ರಮದಲ್ಲಿ ಅದರ ವಿವರಣಾತ್ಮಕವಾಗಿ ಒಂದು ವಿಡಿಯೋವನ್ನು ಪ್ರಸಾರ ಮಾಡಿದ್ವಿ. ಅದ್ರ ಬಗ್ಗೆ ಒಂದು ವಿವರಣೆಯನ್ನು ಕೂಡ ಆ ಕಾರ್ಯಕ್ರಮದಲ್ಲಿ ಕೊಟ್ವಿ.
ಹೌದು
ಸೊ ಇಲ್ಲಿ ಅದು ಒಂದೇ ಟ್ರೀಟ್ಮೆಂಟ್ ಅಲ್ಲ, Chithrakoota ದಲ್ಲಿ ಅನೇಕ ಬಗೆಯ ಡಿಸೀಸ್ಗಳಿಗೆ ಇಲ್ಲಿ ಒಂದು ಟ್ರೀಟ್ಮೆಂಟ್ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಟ್ರೀಟ್ಮೆಂಟ್ ಯಾವ್ದಾದ್ರು ತೋರ್ಸೋಣ ಅಂತಾನೆ ನಿಮ್ಮ ಹತ್ರ ಕೇಳಿದೆ.
ಹೌದು
ಹಾಗಾಗಿ ಇಲ್ಲಿ ಕರ್ಕೊಬಂದ್ರಿ. ಈಗ ಇಲ್ಲಿ ಏನು ನಡೀತಿದೆ ಈಗ?
ಹೌದು. ಇಲ್ಲಿ Akshi Tarpana ಅಂತ ಅನ್ನುವಂತಹ ಟ್ರೀಟ್ಮೆಂಟ್. ಅಕ್ಷಿ ಅಂತ ಹೇಳಿದ್ರೆ ಕಣ್ಣು,
ಓಕೆ. ಹಾಂ, ಹೌದು. ಹಾಂ ಹಾಂ, ಕರೆಕ್ಟ್.
ತರ್ಪಣ ಅಂತ ಹೇಳಿದ್ರೆ that which nourishes, ತರ್ಪಣ ಅಂತೇಳಿ ಹೇಳ್ತೀವಲ್ಲ.
okay. ಹಾಂ ಹಾಂ ಹಾಂ.
ಸೊ ಆ ಕಣ್ಣಿಗೆ ನರಿಶ್ಮೆಂಟ್ ಕೊಡುವಂತಹ ಒಂದು ಚಿಕಿತ್ಸೆ ಅಂತಲೇ ಹೇಳ್ಬೋದು.
ಓಕೆ. ಅಂದರೆ ಇದು ಈಗ ನಾರ್ಮಲಿ ನಾವೆಲ್ಲ ಸಿಟಿಲಿ ತುಂಬ ಸಿಸ್ಟಮ್ಗಳನ್ನು ನೋಡ್ತೀವಿ, ಮೊಬೈಲ್ಗಳನ್ನು ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀವಿ, ಡ್ರೈ I ಆಗುತ್ತೆ ಅಂತ ಹೇಳ್ತಾರೆ.
ಅದರಲ್ಲಿ ಹೌದು, ಆ ಡ್ರೈ ಐಯಲ್ಲಂತೂ ಬಹಳಷ್ಟು
ಹಾಂ ಹಾಂ.
ಫಲಪ್ರದವಾದಂತಹ ಒಂದು ಚಿಕಿತ್ಸೆ.
ಓಕೆ.
ಮತ್ತು ಮಯೋಪಿಕ್ ಕಂಡೀಷನ್ಸ್ ಇರ್ಬೋದು, ಅಂದರೆ ಈ ಸಮೀಪ ದೃಷ್ಟಿ ದೋಷ ಇರಬಹುದು ಅಥವಾ ದೂರದೃಷ್ಟಿ ದೋಷ ಇರಬಹುದು.
ಹಾಂ. ಓಕೆ.
ಆ ಸಣ್ಣ ಮಕ್ಕಳಲ್ಲೇ ಕೆಲವೊಬ್ಬರಿಗೆ ದೃಷ್ಟಿಹೀನತೆ ಇರ್ತದೆ, ತುಂಬ ಕಡಿಮೆ ಇರ್ತದೆ.
ಹ್ಞೂ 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 ಎಸ್ ಎಸ್ ಎಸ್.
ಅಂತಹ ಕಂಡೀಷನ್ಸ್ಗಳಲ್ಲೂ ಈ ಒಂದು Akshi Tarpana ಅನ್ನುವಂಥದ್ದು ಬಹಳಷ್ಟು ಸಹಕಾರಿಯಾಗುವಂತಹ ಟ್ರೀಟ್ಮೆಂಟ್.
Akshi Tarpana.
Akshi Tarpana, ಅಕ್ಷಿ ಅದು ಸಂಸ್ಕೃತ ವರ್ಡು.
S S S. ಹಾಂ, ಹೌದು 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 ಹೌದು. ಹಾಂ ಹಾಂ.
ಅಕ್ಷಿ ತರ್ಪಣ ಅಂತ ಹೇಳಿದ್ರೆ ಸಂತರ್ಪಣ, ಸಂತರ್ಪಣ ನರಿಷಸ್, ಆ ರೀತಿ.
ಓಕೆ ಓಕೆ. ಹಾಂ ಹಾಂ. ಅದಕ್ಕೊಂದು ಅರ್ಪಣೆ ಮಾಡುವಂಥದ್ದು. ಹಾಂ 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 ಹಾಂ.
ಹೌದು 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 ಹೌದು.
ಸೊ ಎಸ್ ಎಸ್ ಎಸ್.
ಅಕ್ಷಿಯನ್ನು ತರ್ಪಣೆ ಮಾಡುವಂಥದ್ದು ನಾವು ಹೇಳ್ತೀವಿ.
ಈ ಹಾಂ.
ಅಕ್ಷಿ ಅನ್ನುವಂಥದ್ದು ಪಿತ್ತಸ್ಥಾನ.
ಎಸ್, ಹೌದು.
ಪಿತ್ತ, place of pitta is eyes.
ಹ್ಞೂ ಹ್ಞೂ
So ಪಿತ್ತ ವಿಕೃತಿ ಇರುವಾಗ ಅದು ಇದರ ಒಟ್ಟಿಗೆ ಕೇವಲ Akshi Tarpana ಒಂದೇ ಅಲ್ಲ, ಈಗ ವಿರೇಚನ ಅನ್ನುವಂತಹ ಚಿಕಿತ್ಸೆಯನ್ನು ನೀಡಿ ನಾವು ಈ Akshi Tarpana ಮಾಡ್ತೀವಿ.
ಹ್ಞೂ. ಈಗ ಇದು ಆ ಥರ ಪ್ರಾಬ್ಲಮ್ ಇರೋರಿಗೆ ಮಾತ್ರನಾ ಅಥವಾ ಏನೇನು ಡಿಸೀಸ್ ಇರೋರಿಗೆ ಇದು ಇದಾಗುತ್ತೆ?
ಇಲ್ಲ, ಜನರಲ್ ಆಗಿನೂ ಅಂದ್ರೆ ಜನರಲ್ ಆಗಿನೂ ಸಹ ಖಂಡಿತವಾಗ್ಲೂ ಇದನ್ನ ತಗೊಳ್ಬೋದು.
ಹಾಂ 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 ಹಾಂ
ಈಗ ಏನಿಲ್ಲ, ನನ್ನ ಐ ಹೆಲ್ತನ್ನು, ಕಣ್ಣಿನ ಆರೋಗ್ಯವನ್ನು ನಾನು ಕಾಪಾಡ್ಕೊಳ್ಬೇಕು.
ಹಾಂ.
ನಾನು ದಿನ ಒಂದು 4 ಗಂಟೆ ಹೊತ್ತು ಸ್ಕ್ರೀನ್ ಟೈಮ್ ಇದೆ ನಂದು, ಅಥವಾ 8 ಗಂಟೆ ಹೊತ್ತು ಸ್ಕ್ರೀನ್ ಟೈಮ್ ಇದೆ.
ಓಕೆ. ಹೌದು, ಕರೆಕ್ಟ್.
ಈಗ ನೀವು IT ಪೀಪಲ್ಗಳನ್ನು ಅಥವಾ ಬೇರೆ ಬೇರೆ ಪ್ರೊಫೆಷನ್ಸ್ ನೋಡಿದರೆ ಅವ್ರು ಸಿಸ್ಟಮ್ ಎದುರುಗಡೆನೇ ಕೂತ್ಕೊಂತಾರೆ ಬೆಳಗ್ಗೆಯಿಂದ ಸಂಜೆವರೆಗೆ.
ಹಾಂ. ಎಸ್ ಎಸ್.
ಡ್ರೈ ಐಸ್ ಯಾಕೆ ಬರ್ತದೆ ಹೇಳಿ?
ಹಾಂ.
ಯಾಕೆ ಸರ್?
ಯಾಕೆ ಅಂತ ಹೇಳಿ ಹೇಳಿದ್ರೆ, ಸಿ, ನಾವು ಜನರಲ್ ಆಗಿ ಒಂದು ನಿಮಿಷಕ್ಕೆ 10ರಿಂದ 12 ಸತಿ ಕಣ್ಣನ್ನು ಮುಚ್ಚಬೇಕು, ಬ್ಲಿಂಕ್ ಮಾಡಬೇಕು.
ಹಾಂ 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 ಕರೆಕ್ಟು
ಇವತ್ತು ಡ್ಯೂ ಟು ನಮ್ಮದು ಸ್ಕ್ರೀನ್ ಏನಂತ ನಾವು ಮುಚ್ಚಿದ್ರೆ ಅದು ಸ್ಕ್ರೀನ್ ಚೇಂಜ್ ಆಗ್ಬಿಡ, ನಮ್ಗೆ ಗೊತ್ತಾಗಲ್ಲ ಅಲ್ವಾ?
<laughs> ಕರೆಕ್ಟ್, ಹೌದು.
ಸೊ ಆ 10ರಿಂದ 12 ಸತಿ ನಾವು ಕಣ್ಣು ಮುಚ್ಚಬೇಕಾಗಿರೋರು ಈಗ 3ರಿಂದ 4 ಸತಿ ಕಣ್ಣು ಮುಚ್ತೀವಿ.
ಹಾಂ ಓ ಹೋ ಹೋ ಹೋ, ಇಷ್ಟು ಬದಲಾಗಿದೆ.
ಇದಕ್ಕೆ ಅಷ್ಟು ಬದಲಾಗಿದೆ. ಅಂದರೆ ನಮಗೆ ಕಣ್ಣಿಗೆ ನರಿಶ್ಮೆಂಟ್ ಈ ಮೇಲ್ಪದರಕ್ಕೆ ಡೈರೆಕ್ಟಾಗಿ ಆ ಒಂದು ಲ್ಯೂಬ್ರಿಕೇಶನ್ ಕೊಡೋದು ನಮ್ಮ ಕಣ್ಣು ಮುಚ್ಚಿದ್ರೆ ಮಾತ್ರ.
ಓಕೆ. ಹಾಂ ಓಕೆ. ಹಾಂ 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 ಹಾಂ
ನಾವು ಕಣ್ಣನ್ನು ಸರಿಯಾಗಿ ಮುಚ್ಚುತ್ತಾ ಇಲ್ಲ ಅಂತ ಹೇಳಿ ಹೇಳಿದ್ರೆ, ಬ್ಲಿಂಕ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ನರಿಶ್ಮೆಂಟ್ಸ್ಗಳು ಕಡಿಮೆ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ
ಆವಾಗ ಈ ಡ್ರೈ I ಪ್ರಾಬ್ಲಮ್ಸ್ಗಳು ಜಾಸ್ತಿಯಾಗಿ ಬಂದ್ಬಿಡ್ತದೆ.
ಜಾಸ್ತಿ ಆಗುತ್ತೆ. ಈಗ ಸಪೋಸ್ ಈಗ ಕೆಲವೊಬ್ರು ಹೇಳ್ತಾರೆ, ನನ್ನ ಕಣ್ಣು ಕರೆಕ್ಟಾಗಿ ಕಾಣಿಸಲ್ಲ, ದೂರದಿಂದ ಕಾಣಿಸಲ್ಲ, ಹತ್ರದಿಂದ ಕಾಣಿಸಲ್ಲ, ಅಥವಾ ಒಂಥರ ಬಲೆ ಕಟ್ಟದಂಗಿದೆ ಅಂತೆಲ್ಲ, ಅದಕ್ಕೆಲ್ಲ ಆಗುತ್ತಾ ಇದು?
ಹಾಂ, ಬಲ ಅಂಥ ಕಂಡೀಷನ್ಸ್ ಹೌದು, ಖಂಡಿತವಾಗಿಯೂ ಅದಕ್ಕೂ ಎಲ್ಲ ಇದನ್ನು ಅದಕ್ಕೂ ಆಗುತ್ತೆ.
ಓ, ಅದಕ್ಕೂ ಆಗುತ್ತೆ. ಓಕೆ, ಕಣ್ಣಿನ ಸಮಸ್ಯೆ ಇದ್ದರೆ ನ್ಯಾಚುರಲ್ ಆಗಿ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಅವಕಾಶ.
ಹೌದು, ಅವಕಾಶ.
ಹಾಂ ಹಾಂ, ಅಂದರೆ ಯಾವುದೇ ಆಪ್ರೇಷನ್ ಆ ಥರ ಏನಿರೋದು?
ಇದರೊಟ್ಟಿಗೆ ಬೇರೆ ಟ್ರೀಟ್ಮೆಂಟ್ಸ್ಗಳಿದೆ. ಇದು ಕೇವಲ ಆಪರೇಷನ್ ಆ ರೀತಿಯಲ್ಲಿ.
ಹಾಂ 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 ಹಾಂ
ಈಗ ಏನು ಕ್ಯಾಟ್ರಾಕ್ಟು ಅಂಥ ಕಂಡೀಷನ್ಸ್ಗಳಲ್ಲಿ ಇದನ್ನು ನಾವು ಜನರಲ್ ಆಗಿ ಮಾಡಲ್ಲ, ಬಟ್ ಬೇರೆ ಐ ಡಿಸೀಸ್ಗಳಲ್ಲೆಲ್ಲ ಮಾಡ್ತೀವಿ.
ಓಕೆ ಓಕೆ. ಹಾಂ
ತುಂಬ ತುಂಬ ಜನರಿಗೆಲ್ಲ ಕಳೆದ 15 ವರ್ಷದಿಂದ ನೋಡಿದ್ದೀವಿ.
ಹಾಂ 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 ಹಾಂ
They got the very good results out of this.
Okay okay.
ಇದರಲ್ಲಿ ನಾವು ಯೂಸ್ ಮಾಡುವಂಥದ್ದು ಗೀ, ತುಪ್ಪ.
ಹಾಂ ಓ ಎಸ್. ಹಾಂ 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 ಇಲ್ಲಿದೆ.
ಇದು ಮೆಡಿಕೇಟೆಡ್ ಗೀ. ಇದು ಆ್ಯಕ್ಚುಲಿ ಇದು ತ್ರಿಫಲಾಗ್ರತ, ಇಲ್ಲಿ ತಂದಿರುವಂಥದ್ದು ಈಗ ತ್ರಿಫಲಾಗ್ರತ ಅಂತೇಳಿ ಹೇಳಿ
ಓಕೆ, ಇಲ್ಲಿದೆ ನೋಡಿ. ಎಸ್. ಹಾಂ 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 ಹಾಂ
ಇದನ್ನು ಕಣ್ಣಿಗೆ ಹಾಕ್ತಾರೆ. ಈಗ ಒಂದೆರಡು ನಿಮಿಷದಲ್ಲಿ ಈಗ ಅವನು ಕಟ್ಟಿ ಆದ ತಕ್ಷಣ
ಹಾಂ ಹಾಂ ಇದು ತಂಪಾಗುತ್ತಾ ಅಂತಲ್ಲ?
ತಂಪೆ ಆಗುತ್ತೆ. ಆ ಮಾಡಿದವಾಗ ಸ್ವಲ್ಪ ಇರಿಟೇಷನ್ಸ್ ಇರ್ತದೆ ಆ್ಯಕ್ಚುಲಿ.
ಹೌದಾ? ಹಾಂ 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 ಓಕೆ.
ಹೌದೌದು, ತಂಪಾಗಿ ಕೂಲು ಅಥವಾ ಏನೋ ಒಂದು ಟೊಮೆಟೊ ಹಣ್ಣು ಅಥವಾ ಏನೋ ನಿಮ್ಮದು ಮುಳ್ಸೌತೆಕಾಯಿನ ಕಟ್ ಮಾಡಿ ಇಟ್ಟರೆ ತಂಪಾಗಿ ಕೂಲ್ ಆಗುತ್ತಲ್ಲ, ಆ ಮಾಡುವಾಗ ಆ ಕೂಲು ರಿಲ್ಯಾಕ್ಸ್ ಅದು ಫೀಲ್ ಆಗೋದಿಲ್ಲ ಇದು.
ಆ ಥರ ಏನಿಲ್ಲ. ಹಾಂ ಓಕೆ. ಹಾಂ, ನಾವು ಬೆಂಗಳೂರಲ್ಲೆಲ್ಲ ಈ ಸಲೂನ್ಗಳಲ್ಲಿ ನೋಡ್ತೀವಿ, ಎಲ್ಲ ಉದ್ಬಿಟ್ಟು ಎರಡು ಇದನ್ನ ಮುಳ್ಸೌತೆಯನ್ನ ಕಟ್ ಮಾಡಿ ಇಟ್ಟಿರ್ತಾರೆ.
ಹಾ, ಮುಳ್ಸೌತೆ. ಹೌದು
ಬಹುಶಃ ಅಲ್ಲೆಲ್ಲ ಸಾವಿರಾರು ರೂಪಾಯಿ ಕೊಡ್ತೀವಲ್ಲ, ಹಂಗಾಗಿ ಅದ್ರ ಫೀಲ್ ಅವರಿಗೆ ಸಿಗುತ್ತೇನೋ ನೋಡಿ.
ಹೌದು ಹೌದು, ಹಣ ಕೊಟ್ಟಾಗ ಫೀಲ್ ಜಾಸ್ತಿ.
ನಿಜವಾಗಿ ಈ ಥರ ಮಾಡಬೇಕು. ಹಾಂ, ಎಸ್ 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 ಎಸ್. ಈಗ ಅವರು ಕಣ್ಣನ್ನು ತುಂಬ ಹಾಂ ಹಾಂ
ಇದ್ರ ಜೊತೆಗೆ ನಾವು ಕೆಲವೊಂದು ಡ್ರೈ ಐಸಲ್ಲಿ ಅಂಡ ಕಿಡಿ ಅಂತ ಹೇಳಿ ಹೇಳಿದ್ರೆ, ಅಂದರೆ ಮೊಟ್ಟೆಯ ಇದ್ರದ್ದು ಉಂಟಲ್ಲ ಪಾರ್ಟನ್ನು, ಅದನ್ನು ತೆಗೆದು ಬಟ್ಟೆಯಲ್ಲಿ ಕಟ್ಟಿ ಕಣ್ಣಿನ ಮೇಲ್ಗಡೆ ಹೀಗೆ ರೊಟೇಟ್ ಮಾಡುವಂಥದ್ದು.
ಹಾಂ ಓಕೆ. ಹ್ಞೂ ಓಕೆ.
ಸೊ ಅದು ಸಹ ಈ ಅಕ್ಷಿ ರೋಗಗಳಲ್ಲಿ ಬಹಳಷ್ಟು ಸಹಕಾರಿಯಾಗಿರುತ್ತೆ,
ಹಾಂ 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 ಆಯುರ್ವೇದದಲ್ಲಿ ಇವೆಲ್ಲವೂ ಕೂಡ ಉಲ್ಲೇಖ ಆಗಿದೆ ಅಲ್ವಾ?
ಉಲ್ಲೇಖ ಆಗಿದೆ ಖಂಡಿತವಾಗಿಯೂ.
ಹಾಂ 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 ಅಂದರೆ ಇದು ಇವತ್ತಿದಲ್ಲ, ತಲೆತಲಾಂತರ ವರ್ಷಗಳಿಂದ.
ತಲತಲ ಇದನ್ನ ಸುಶ್ರುತ ಚರಕ ಆ ಟೈಮಲ್ಲಿ ಸಾಧಾರಣವಾಗಿ 5000 ವರ್ಷ ಅಂತ ಈಗ ಹೇಳ್ತಾರೆ.
ಹಾಂ ಓಕೆ. ಹಾಂ
ಆ ಒಂದು ಅಷ್ಟು ವರ್ಷಗಳ ಹಿಂದೆ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ಸ್ ಕೊಟ್ಟ.
ಓಕೆ
ಈಗ ಇಲ್ಲಿ ಗೀ, ಮೆಡಿಕೇಟೆಡ್ ಗೀನ ನಿಧಾನವಾಗಿ ಹಾಕ್ತಾರೆ. ಇದನ್ನು ಕಾಟನ್ ಹತ್ತಿನ ಯೂಸ್ ಮಾಡಿಕೊಂಡು ಸಹ ಹಾಕಬಹುದು.
ಓಕೆ.
ಈಗ ನಾವು ಸ್ಪೂನಲ್ಲಿ ಇಲ್ಲಿ ಹಾಕಿದ್ದೀವಿ.
ಹಾಂ ಹಾಂ. ಎಷ್ಟು ಹೊತ್ತು ಇವರು ಹೀಗೆ ಮಲಗಬೇಕು?
ಇದನ್ನು ಸಾಧಾರಣವಾಗಿ ಒಂದು 20 ಮಿನಿಟ್ಸ್ ನಾವು ರೆಕಮೆಂಡ್ ಮಾಡ್ತೀವಿ.
ಓಕೆ.
10 ಮಿನಿಟ್ಸ್ ಅಲ್ಲ, ಬ್ಲಿಂಕ್ ಮಾಡ್ತಾರೆ ಅವ್ರೀಗ.
ಕಣ್ಣು ತೆರೆದ್ರೂ ಪರವಾಗಿಲ್ವಾ? ಓಹೋ ಹೋ ಹೋ ಹೋ, ತೆರಿಬೇಕು.
ಹೌದು
ಹಾಂ ಹಾಂ ಹಾಂ. ತುಂಬ ಉಪಯೋಗ ಇದೆ ಹಾಗಾದ್ರೆ ಇದರಿಂದ.
ಹೌದು ಹೌದು ಹೌದು.
ಇದನ್ನು ಆ ಥರ ಪ್ರಾಬ್ಲಮ್ ಇರೋರು ಮಾತ್ರ ಮಾಡ್ಕೋಬೇಕು ಅಂತಿಲ್ಲ.
ಇಲ್ಲ, ಯಾರು ಬೇಕಾದ್ರೂ ನೀವು ಬೇಕಾದ್ರೂ ಮಾಡ್ಕೋಬೋದು.
ಈಗ ನಾವು ಬೇಕಾದರೂ ಇದನ್ನು ಮಾಡ್ಕೋಬಹುದು.
ಹೌದು
ಅಂದರೆ ವರ್ಷಕ್ಕೆ ಒಂದ್ಸಲ ಆದರೂ ಇದನ್ನು ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು ಅಂತೀರ ನೀವು.
ಹೌದು ಹೌದು. ಇಲ್ಲಿ ನೋಡಿ, ಅವಳು ಕಣ್ಣನ್ನು ಓಪನ್ ಮಾಡಿ ಮಾಡ್ತಾ ಇದ್ದಾನೆ ನೋಡಿ.
ಹಾಂ ಹ್ಞೂ. ಓ ಹೋ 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 ಹೋ, ಫುಲ್ ಓಪನ್ ಮಾಡ್ತಿದ್ದಾರೆ ಅವರು.
ಹೌದು ಹೌದು, ಫುಲ್ ಓಪನ್ ಮಾಡ್ತಾರೆ.
ಅಂದರೆ ಕಣ್ಣೊಳಗಡೆ ಇರುವಂಥ ಕೆಲವೊಂದು ಕಸಗಳು ಅದೆಲ್ಲ ರಿಮೂವ್ ಆಗುತ್ತಾ ಹೇಗೆ?
ಹಾಂ, ಅದು ರಿಮೂವ್ ಆಗೋದಕ್ಕಿಂತ ಒಳಗಡೆ ನರಿಶ್ಮೆಂಟ್ ಅಂತ ಬರುತ್ತೆ.
ಹಾಂ,
ಕಣ್ಣಿಗೆ ಏನು ಬೇಕು, ಯಾಕಂದರೆ ಅಬ್ಸಾರ್ಪ್ಷನ್ ನಾನು ಹೇಳಿದಲ್ಲ, ಇಲ್ಲಿ ಈಗ ಲ್ಯೂಬ್ರಿಕೇಶನ್ನು ಅಥವಾ ಏನಿದು ಅಬ್ಸಾರ್ಪ್ಷನ್ ಕಣ್ಣಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ
ಓಕೆ ಓಕೆ. ಹಾಂ, ನೋಡಿ ವೀಕ್ಷಕರೇ, ನಾವು ಇದನ್ನು ಯಾಕೆ ತೋರಿಸಿದ್ದೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಆಯುರ್ವೇದಕ್ಕೆ ಮಹತ್ವವಾದ ಸ್ಥಾನ ಇದೆ. ಬಹುಶಃ ಇವತ್ತು ಎಲ್ಲರೂ ಬೇರೆ ಬೇರೆ ಕಡೆ ಸುತ್ತಾಡಿ ಓಡಾಡಿ ಯಾವ್ಯಾವುದ್ರ ಹಿಂದೆನೋ ಅಲೆದಾಡಿ ಕೊನೆಗೊಂದು ಒಳ್ಳೆ ಟ್ರೀಟ್ಮೆಂಟ್ ಇದೆ, ನಂಗೊಂಚೂರು ಟೈಮ್ ಕೊಡೋಕ್ಕಾಗತ್ತೆ, ಪೇಷನ್ಸ್ ಇದೆ ಅನ್ನೋರು ಎಲ್ಲರೂ ಕೂಡ ಇಂತಹ ಆಯುರ್ವೇದ ಧಾಮಕ್ಕೆ ಬರ್ತಾರೆ. ಸೊ ನಾನಂತೂ ಚಿತ್ರಕೂಟಕ್ಕೆ ಯಾಕೆ ಪದೇ ಪದೇ ಬರ್ತೀನಿ ಅಂತ ಹೇಳಿದ್ರೆ, ಇಲ್ಲಿರುವಂತಹ ಕೆಲವೊಂದು ಟ್ರೀಟ್ಮೆಂಟ್ಗಳನ್ನು ನಾನು ನೋಡಿದ್ದೀನಿ, ಅದರ ಗುಣಮಟ್ಟ ನೋಡಿದ್ದೀನಿ, ಅದರ ರಿಸಲ್ಟ್ ಕೂಡ ನೋಡಿದ್ದೀನಿ. ಹಾಗಾಗಿ ಇವತ್ತು ಕೂಡ ಇಲ್ಲಿಗೆ ಬಂದಿರುವಂಥದ್ದು. ಡಾಕ್ಟ್ರು ಬಹಳ ಚೆನ್ನಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಜೊತೆಗೆ ಎಲ್ಲೂ ಕೂಡ ಈ ಥರ ಆನ್ ಸ್ಕ್ರೀನ್ ಟ್ರೀಟ್ಮೆಂಟನ್ನು ತೋರಿಸೋದಕ್ಕೆ ಯಾರೂ ಮುಂದೆ ಬರೋದಿಲ್ಲ ಸರ್.
ಖಂಡಿತವಾಗ್ಲು.
ಅಂಥದ್ರಲ್ಲಿ ನೀವು ಇದನ್ನು ನಮಗೆ ಇಲ್ಲ ನಾವು ತೋರಿಸ್ತೀವಿ ಅಂತಲೇ ಹೇಳಿದ್ರಿ. ಸೊ ನಿಜವಾಗ್ಲೂ ಖುಷಿ ಆಯಿತು. ಸೊ ಈಗ ಸದ್ಯಕ್ಕೆ 2 ದಿನದಲ್ಲಿ 2 ಟ್ರೀಟ್ಮೆಂಟನ್ನು ನಾವು ತೋರಿಸಿದ್ದೀವಿ. ಸೊ ಮುಂದಿನ ಭಾಗದಲ್ಲಿ ಇನ್ನೂ ಬೇರೆ ಯಾವುದಾದ್ರೂ ಟ್ರೀಟ್ಮೆಂಟ್ ಇದ್ರೂ.
ಇದರ ಚಿಕಿತ್ಸೆಯ ಮುಂದುವರಿದ ಭಾಗ, ಈಗ ಆಯಿಲ್ ತೆಗೆದು ಇದಕ್ಕೆ ಧೂಮಪಾನವನ್ನು ಕೊಡ್ತಾರೆ, ಅದೊಂದು ಸಹ.
ಹಾಂ, ಹೌದಾ?
ಹೌದು ಹೌದು, ಹಾಂ, ಇದರೊಟ್ಟಿಗೆ ತೋರಿಸೋಣ.
ಓಕೆ, ಅದನ್ನು ತೋರಿಸೋಣ ಇದರಲ್ಲೇ. ಎಸ್ ಎಸ್ ಎಸ್, ಖಂಡಿತ. ಈಗ ಆಯಿಲ್ ತೆಗೆಯುವಂಥ ಪ್ರೋಸೆಸ್ ಇದು.
ಹೌದು, ಹಾಂ, ತುಪ್ಪ ಇದು ಆ್ಯಕ್ಚುಲಿ ಮೆಡಿಕೇಟೆಡ್ ಗೀ, ಇದು ಪ್ಯೂರ್ ತುಪ್ಪವನ್ನು.
ಅಷ್ಟು ಆಯಿಲನ್ನು ತೆಗಿಬೇಕೀಗ ಅಲ್ಲ? ಹಾಂ. ಓ ಹೋ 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 ಹೋ. ಈಗ ನಿಮ್ಮದೇ ಗೋಶಾಲೆ ಇದೆ ಇಲ್ಲಿ, ನಾನು ನೋಡ್ಕೊ ಬಂದೆ.
ಹೌದು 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 ಹೌದು,
ಸೊ ಅದೇ ಗೋವುಗಳ.
ಗೋವಿನ ತುಪ್ಪವನ್ನು ಔಷಧಗಳನ್ನು ಹಾಕಿ ತಯಾರಿ ಮಾಡಿರುವಂತಹ ತುಪ್ಪ.
ಹಾಂ ಹಾಂ, ಓಕೆ ಓಕೆ. ತುಂಬ ಜನ ಬರ್ತಾರಲ್ಲ ಇಲ್ಲಿಗೆ, ಎಲ್ಲೆಲ್ಲಿಯವರೆಲ್ಲ ಬರ್ತಾರಲ್ಲ, ವಿದೇಶದಿಂದ ತುಂಬ ಜನ ಬರ್ತಾರೆ.
ಹಾಂ, ಎಲ್ಲ ತುಂಬ, ಹಾಂ, ತುಂಬ ಜನ ಈಗಲೂ ಒಂದು 10 ಜನ ಮೇಲೆ ಔಟ್ ಆಫ್ ಇಂಡಿಯಾದವರು ಇದ್ದಾರೆ, ಪ್ಯಾನ್ ಇಂಡಿಯಾದಿಂದ ಇರ್ತಾರೆ.
ಹೌದಾ? ಹಾಂ ಹಾಂ. ಹೇಗೆ ಬರ್ಬೇಕಂದ್ರೆ ವೆಬ್ಸೈಟಲ್ಲಿ ಏನು ಕಾಂಟ್ಯಾಕ್ಟ್ ಮಾಡಿ ಬರ್ಬೇಕಾ?
ಹಾಂ, ವೆಬ್ಸೈಟ್ ಅಥವಾ ಫೋನಲ್ಲಿ ಮ್ಯಾಕ್ಸಿಮಮ್ ಬರ್ತಾ ಇರುವಂಥದ್ದು ಈ ವರ್ಡ್ ಆಫ್ ಮೌತಿಂದ.
ಹಾಂ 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 ಹಾಂ, ಕರೆಕ್ಟ್ ಕರೆಕ್ಟ್.
ಈ ವರ್ಷ ಬಂದಿರ್ತಾರೆ ಅವರು, ಬರೋ ವರ್ಷ ಅವ್ರದ್ದು ಇಬ್ಬರು ಫ್ರೆಂಡ್ಸಿಗೆ ಹೇಳ್ತಾರೆ ಆ ರೀತಿಯಲ್ಲಿ. ಅದಾದಮೇಲೆ ಅವರಿಗೆ ಧೂಮಪಾನ ಅಂತ ಕೊಡ್ತಾರೆ. ಇದರಲ್ಲಿ ಹರಿದ್ರ ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಈ ಧೂಮವರ್ತಿಯನ್ನು ನಾವು ತಯಾರು ಮಾಡಿರ್ತೀವಿ.
ಓಕೆ.
ಇದನ್ನು ಧೂಮವರ್ತಿ ಅಂತ ಹೇಳ್ತೀವಿ.
ಹಾಂ, ಈಗ ಅವ್ರ ಕೈಯಲ್ಲಿ ಇದೆಯಲ್ಲ ಅದು?
ಹೌದು ಹೌದು ಹೌದು.
ಹಾಂ ಹಾಂ ಹಾಂ. ನೋಡಿ, ತುಂಬ ಜನ ಧೂಮಪಾನ ಅಂದ್ರೆ ಬೇರೆ ಏನಾದ್ರು ಅಂದ್ಕೊಂಡ್ರೆ.
ಹಾ, ಧೂಮಪಾನ ಅಂತ ಹೇಳಿದ್ರೆ ತುಂಬಾ
ಅದೇನದು ನಿಮ್ಮ ಕೈಯಲ್ಲಿರೋದು?
ಇದನ್ನ ಹೊಗೆ ಕೊಡ್ಲಿಕ್ಕೆ ಧೂಮವನ್ನ, ಧೂಮ ಅಂತ ಹೇಳಿದ್ರೆ ಹೊಗೆ.
ಹಾಂ ಹಾಂ, ಎಸ್, ಹೊಗೆ ಹೊಗೆ.
ಹೌದು,
ಎಸ್, ಇದರಲ್ಲಿ ಆಯುರ್ವೇದ ಹರ್ಬ್ಸ್ ಇರುತ್ತೆ ಇದರಲ್ಲಿ.
ಹಾ, ಹಬ್ಸಿದ್ದೆ.
ಈ ಹೊಗೆ ಯಾಕೆ ಎಳ್ಕೊಳ್ಳೋದು?
ಅದಂದ್ರೆ ಈ Akshi Tarpana ಇದೆಲ್ಲ ಮಾಡಿದಾಗ ದೇಹದಲ್ಲಿ ಒಂದಿಷ್ಟು ಕಫದ ಮುಖ ಈ ಭಾಗದಲ್ಲಿ ಕಫದ ಒಂದು ಇಂಬ್ಯಾಲೆನ್ಸ್ಗಳಾಗಿರ್ತದೆ, ಕ್ಲೇಶಿತ ಕಫವನ್ನು ತೆಗೆಯುವಂತಹ ಒಂದು ಉದ್ದೇಶದಿಂದ ಈ ಧೂಮಪಾನವನ್ನು ಕೊಡ್ತೇವೆ.
ಹಾಂ ಹಾಂ, ಓಕೆ. Okay okay.
ಇದು ಆಯುರ್ವೇದದಲ್ಲಿ ಒಂದು ದಿನಚರಿ ಆಗಿದೆ.
ಓ ಓ ಹಾಂ ಹಾಂ
ಬ್ರಾಹ್ಮಿ ಮುಹೂರ್ತ ಉತ್ತಿಷ್ಟೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬಿಟ್ಟು ಬ್ರಷ್ ಮಾಡಿಬಿಟ್ಟು ಆಮೇಲೆ ಬೇರೆ ಬೇರೆ ಒಂದಿಷ್ಟು ಪ್ರೊಸೀಜರ್ಸ್ಗಳಿದೆ. ಅದಾದ ನಂತರ ಧೂಮಪಾನ ಅನ್ನುವಂಥದ್ದು ಪ್ರತಿಯೊಬ್ಬರು ಡೈಲಿ ಮಾಡಬೇಕು ಅಂತೇಳಿ ಹೇಳಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ಅದನ್ನು ಮಾಡೋದ್ರಿಂದ ನಮ್ಮಲ್ಲಿ ಪದೇ ಪದೇ ಶೀತ ಆಗೋದು, ಕೆಮ್ಮು, ಜ್ವರ ಬರುವಂಥದ್ದು ಅಂಥದ್ದಾಗೋದು, ಈ ಸೈನಸೈಟಿಸ್ ಆಗುವಂಥದ್ದು, ಟಾನ್ಸಿಲ್ ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಇದರಿಂದ ಸಾಧ್ಯ ಇದೆ.
ನೋಡು ಕೊಡಿ, ನಾನೊಂದ್ಸಲ ಹೇಳ್ಕೊಂಡು ನೋಡ್ತೀನಿ ಹೆಂಗೆ ಬರುತ್ತೆ ನೋಡೋಣ.
ಹೌದು.
ಸ್ಮೆಲ್ ಹೆಂಗಿದೆ ನೋಡೋಣ.
ಹಾಂ,
ಇದರಲ್ಲಿ ಏನೆಲ್ಲ ಇರುತ್ತೆ ಈ ಇದರಲ್ಲಿ?
ಅದರಲ್ಲಿ ಸುಮಾರು ಇಂಗ್ರೀಡಿಯೆಂಟ್ ಇದೆ.
ಪಿಪ್ಪಲಿ, ಹರಿದ್ರ,
ಹರಿದ್ರ, ಪಿಪ್ಪಲಿ
ಓಕೆ ಓಕೆ.
ವಚ ಪೌಡರ್.
ಅಂದರೆ ನಿಮ್ಮ ಆಯುರ್ವೇದದಲ್ಲಿ ಇದನ್ನು ಪ್ರತಿದಿನ ಮಾಡಬೇಕು ಅಂತ ಉಲ್ಲೇಖ ಇದೆ.
ಉಲ್ಲೇಖ ಇದೆ. ಹೌದು
ಓಕೆ. ಹಾಂ ಹಾಂ. ಮೂಗಲ್ಲಿ ಎಳ್ಕೊಂಡು ಮೂಗಲ್ಲೇ ಬಿಡಬೇಕಾ? ಓಕೆ, ಸಖತ್ತಾಗಿದೆ ಇದು. ಬಹುಶಃ ಯಾವುದೇ ನೆಗಡಿ ಆ ಥರದ್ದು ಏನೇ ಇದ್ದರೂ ಇದರಿಂದ ರಿಮೂವ್ ಆಗ್ಬೋದು ಅನ್ಸುತ್ತಲ್ವಾ?
ಹೌದು, ರಿಮೂವ್ ಆಗೋದು ಖಂಡಿತವಾಗ್ಲೂ. ಅದೇ ಸೈನಸ್ ರಿಲೇಟೆಡ್ ಪ್ರಾಬ್ಲಮ್ಮು, ಈ ಮೂಗು ಬ್ಲಾಕ್ ಆಗುವಂಥದ್ದು ಅಂಥದ್ದೆಲ್ಲ ಭಾಳಷ್ಟು ಸಹಕಾರಿಯಾಗಿರುತ್ತೆ.
ಎಸ್ ಎಸ್. ಹಾಂ ಹಾಂ. ಓಕೆ. ನೋಡಿ ವೀಕ್ಷಕರೇ, ಸೊ ಇವತ್ತು ಇನ್ನೊಂದು ಟ್ರೀಟ್ಮೆಂಟನ್ನು ನಿಮಗೆ ತೋರಿಸುವಂತಹ ಕೆಲಸವನ್ನು ನಾವು ಮಾಡಿದ್ದೀವಿ. ಸೊ ನಿಮಗೆ ಏನಾದರೂ ಈ ಥರ ಟ್ರೀಟ್ಮೆಂಟು ಬೇಕು ಅಥವಾ ನಾನು ಇಲ್ಲಿಗೆ ಬರಬೇಕು ಅಂದರೂ ಬರ್ಬೋದು. ಡಾಕ್ಟರ್ ನಂಬರನ್ನು ನಾನು ಪ್ರೊವೈಡ್ ಮಾಡಿರ್ತೀನಿ. ಜೊತೆಗೆ ಗೂಗಲ್ ಮ್ಯಾಪ್ ಲೊಕೇಶನ್, ಇಲ್ಲಿಯ ಅಡ್ರೆಸ್ ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಇದು ಈ ಹೊತ್ತಿನ ವಿಶೇಷ. ಸ್ಟೇಟ್ಯೂನ್ Heggadde Studio.